ನಮಸ್ತೆ ಸ್ನೇಹಿತರೆ, ಗುಡ್ ಮಾರ್ನಿಂಗ್, welcome back. ಮತ್ತೆ KAS ಪರೀಕ್ಷೆ ಮುಂದೂಡುವಂಥ ಸಾಧ್ಯತೆಗಳು ತುಂಬ ದಟ್ಟವಾಗಿ ಕಾಣ್ತಾ ಇದೆ. ಏಕೆ ಅಂತಂದರೆ ನೋಡಿ, ಇಲ್ಲಿ ಪ್ರಿಯಾಂಕಾ ಖರ್ಗೆರವರು ಮಾನ್ಯ ಸಚಿವರಾಗಿರ್ತಕ್ಕಂಥವ್ರು, ಅವರು ಕೂಡ ಟ್ವೀಟನ್ನು ಮಾಡಿ ಹೇಳ್ತಾ ಇದ್ದಾರೆ, ಆಗಸ್ಟ್ 25ರಂದು IBPS ಪರೀಕ್ಷೆ ನಿಗದಿಯಾಗಿರುವುದರಿಂದ KPSCಯ ಪೂರ್ವಭಾವಿ ಪರೀಕ್ಷೆ ಮುಂದೂಡಲು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರಲ್ಲಿ ವಿನಂತಿ ಅಂಥೇಳಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಹಿಂದೆ ರಾಜ್ಯ ಸರ್ಕಾರವು IBPS ಪರೀಕ್ಷೆ ಮುಂದೂಡುವಂತೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿತ್ತು. ಆದರೆ ನಮಗೆ ಕೇಂದ್ರದಿಂದ ಇನ್ನೂ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅಂಥೇಳಿ ಹೇಳ್ತಾರೆ. ಪ್ರತಿಯೊಬ್ಬ ಪರೀಕ್ಷಾ ಆಕಾಂಕ್ಷಿಗಳು ಪರೀಕ್ಷೆಯನ್ನು ಮುಂದೂಡುವಂತೆ ಮಾಡಿರುವ ಮನವಿಯನ್ನು ನಮ್ಮ ಸರ್ಕಾರವು ಗಂಭೀರವಾಗಿ ಪರಿಗಣಿಸಿದೆ ಎಂಬ ಭರವಸೆ ನೀಡುತ್ತೇನೆ. ನಿಮ್ಮ ಕಾಳಜಿಯೇ ನಮ್ಮ ಆದ್ಯತೆ ಅಂಥೇಳಿ ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ ಟ್ವೀಟನ್ನು ಮಾಡಿರುವಂಥದ್ದು ಮಾನ್ಯ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು. ಅರ್ಥ ಆಯ್ತ್ರಿ? ಇದು ಮತ್ತೆ ಇಂಗ್ಲೀಷಲ್ಲಿ ಹಾಕಿದ್ದಾರೆ ನೋಡಿರಿ. ಅಷ್ಟೇ ಅಲ್ಲದೆ ಮತ್ತೆ ಪೇಪರಲ್ಲಿ ಕೂಡ ಬಂದಿದೆ, ಒಂದೇ ದಿನ ಎರಡು ಪರೀಕ್ಷೆಗಳ ಗೊಂದಲ ಅಂಥೇಳಿ ವಿಧಾನ ಪರಿಷತ್ತಲ್ಲೂ ಕೂಡ ಇದು ಚರ್ಚೆ ಆಗಿರುವಂಥದ್ದು. ರಾಜ್ಯದ ಒಂದೇ ದಿನ KPSC ಹಾಗೂ IBPS ಪರೀಕ್ಷೆ ಇರುವುದರಿಂದ ಅಭ್ಯರ್ಥಿಗಳು ಗೊಂದಲಕ್ಕೀಡಾಗಿದ್ದು, ಇದನ್ನು ಸರ್ಕಾರ ಪರಿಹರಿಸಬೇಕು ಎಂದು BJPಯ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಧನಂಜಯ್ ಸರ್ಜೇರವರು ಒತ್ತಾಯಿಸಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಶೂನ್ಯ ವೇಳೆಯಲ್ಲಿ ಒತ್ತಾಯಿಸುವುದನ್ನು ನೋಡ್ತೀವಿ. ಅದೇ ರೀತಿಯಾಗಿ ಒಂದೇ ದಿನ ಎರಡು ಪರೀಕ್ಷೆ ನಿಗದಿಯಾಗಿವೆ ಅಂತೇಳಿ ಮತ್ತೆ ಪೇಪರಲ್ಲಿ ಕೂಡ ಬಂದಿರುವಂಥದ್ದು. ಸಾವಿರಾರು ಮಂದಿ ಯಾವುದಾದ್ರೂ ಒಂದು ಪರೀಕ್ಷೆ ವಂಚಿತರಾಗುವ ಆತಂಕ ಇದೆ ಅಂತ ಹೇಳಿದ್ದಾರೆ. ಇದನ್ನು ಯಾರು ಹೇಳಿದ್ದಾರೆ ಅಂತಂದರೆ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿರವರು ಪತ್ರ ಬರೆಯುವುದರ ಮೂಲಕ ಏನು ಮಾಡಿದ್ದಾರೆ, ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿರುವಂಥದ್ದು. ಆಗಸ್ಟ್ 25ರಂದು KAS ಮತ್ತು ಬ್ಯಾಂಕಿಂಗ್ ಪರೀಕ್ಷೆ ಒಟ್ಟಿಗೆ ಇರುವುದರಿಂದ ಅಂತ ಬಂದಿರುವಂಥದ್ದು. ಮತ್ತು ಈ ಸಂಜೆ ಪತ್ರಿಕೆಯಲ್ಲಿ ಕೂಡ KPSC ಪರೀಕ್ಷೆ ಮುಂದೂಡಲು ಮನವಿ ಮಾಡಲಾಗಿದೆ ಅಂಥೇಳಿ ಬಂದಿರುವಂಥದ್ದು. ಅದಷ್ಟೇ ಅಲ್ಲದೆ ಕೋಟೆ ಶ್ರೀನಿವಾಸ್ ಪೂಜಾರಿರವರು ಉಡುಪಿ ಸಂಸದರವರು ಏನು ಮಾಡಿದ್ದಾರೆ, ತಮ್ಮದೊಂದು ಲೆಟರ್ ಹೆಡಲ್ಲಿ KPSC ಅಧ್ಯಕ್ಷರಿಗೆ ಪತ್ರ ಬರೆದಿರುವುದನ್ನು ನಾವಿಲ್ಲಿ ಕಾಣ್ಬೋದಾಗಿರುತ್ತದೆ. ಮಾನ್ಯ ರಿಗೆ ಅಂತ ಅಧ್ಯಕ್ಷರು, ಕರ್ನಾಟಕ ಲೋಕಸೇವಾ ಆಯೋಗ, ಬೆಂಗಳೂರು. ಮಾನ್ಯರೇ, ವಿಷಯ ದಿನಾಂಕ 25/8/2024ರಂದು ನಡೆಯಲು ಉದ್ದೇಶಿಸಿರುವ KPSC ಪೂರ್ವಭಾವಿ ಪರೀಕ್ಷೆ ಮುಂದೂಡುವ ಕುರಿತು ಅಂಥೇಳಿ ಒಂದು ಲೆಟರನ್ನು ಕೊಟ್ಟಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ಡಾಕ್ಟರ್ ಧನಂಜಯ್ ಸರ್ಜೇರವರು ಶಾಸಕರು, ವಿಧಾನ ಪರಿಷತ್, ನೈಋತ್ಯ ಪದವೀಧರ ಕ್ಷೇತ್ರ ಅಂತೇಳಿ ಕೊಟ್ಟಿದ್ದಾರೆ. ಅವರು ಕೂಡ ತಮ್ಮ ಮನವಿಯನ್ನು ಸಲ್ಲಿಸಿರುವಂತಕ್ಕಂಥದ್ದು ಯಾರಿಗೆ ಅಂದರೆ ಸಭಾಪತಿ ಹೊರಟೆಯವರಿಗೆ ಈ ವಿಚಾರವನ್ನು ಸಲ್ಲಿಸಿರುವಂಥದ್ದು, ಮನವಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವಿಠಲ್ ಎಸ್ ಹಲ್ಗೇರ್ಕರ್ ಅವರು ಕೂಡ ಒಂದು ಲೆಟರನ್ನು ಬರೆದು ಕೊಟ್ಟಿರುವಂಥದ್ದು. ಏನಂತ ಕೊಟ್ಟಿದ್ದಾರೆ ಅಂತಂದರೆ, ವಿಷಯ ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗ ದಿನಾಂಕ 25/8/2025ರಂದು ನಡೆಯಲು ಉದ್ದೇಶಿಸಿರುವ KAS ಪೂರ್ವಭಾವಿ ಪರೀಕ್ಷೆಯನ್ನು ಮುಂದೂಡುವ ಕುರಿತು ಅಂಥೇಳಿ ಇರುವಂಥದ್ದು. ಅವರಟ್ಟೆ ಅಲ್ಲ, ಶ್ರೇಯಸ್ ಪಟೇಲ್ ಹಾಸನ ವಿಧಾನಸಭಾ ಕ್ಷೇತ್ರದ MP ಆಗಿರ್ತಕ್ಕಂಥವ್ರು, ಅವರು ಕೂಡ ಮಾನ್ಯ ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಪತ್ರವನ್ನು ಬರೆದಿರುವಂಥದ್ದು, ತಮ್ಮ ಲೆಟರ್ ಹೆಡ್ ಮೂಲಕ ಪರೀಕ್ಷೆಯನ್ನು ಮುಂದೂಡಬೇಕು ಅಂಥೇಳಿ ಕೊಟ್ಟಿರುವಂಥದ್ದು. ವಿಷಯ ದಿನಾಂಕ 25/8/2024ರಂದು ಉದ್ದೇಶಿಸಿರುವ KPSC ಪೂರ್ವಭಾವಿ ಪರೀಕ್ಷೆ ಮುಂದೂಡುವ ಕುರಿತು ಅಂಥೇಳಿ ಒಂದು ಲೆಟರನ್ನು ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಸರ್ಕಾರದವರು ಸರ್ಕಾರದ ಹಂತದಲ್ಲಿ ಸ್ವೀಕೃತವಾದ ಮನವಿಗಳನ್ನು ಮುಂದಿನ ಕ್ರಮಕ್ಕೆ KPSCಗೆ ಕಳುಹಿಸಿರುವ ಕುರಿತು ಸ್ಪರ್ಧಾತ್ಮಕ ಪರೀಕ್ಷೆ ಅಭ್ಯರ್ಥಿಗಳಿಗೆ ಸ್ವೀಕೃತವಾದ ಮನವಿಗಳು ಅಂಥೇಳಿ ಸರ್ಕಾರದಿಂದ KPSCಗೆ ಕೊಟ್ಟಿರ್ತಕ್ಕಂಥ ಲೆಟರ್ ಹೆಡ್ಡನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಿ.
ನೋಡಿರಿ, ಇದು ಸರ್ಕಾರದಿಂದ ಅವರಿಗೆ ಸಲ್ಲಿಸಿರುವಂಥದ್ದು ಮಾಹಿತಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದಷ್ಟೇ ಅಲ್ಲದೆ ನೋಡಿರಿ, 25ರಂದು ಇಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆ ಆಗಿರ್ಬೋದು. ಒಂದು ನಿಮಿಷ ರೀ. ಓಕೆ, ಇಲ್ಲಿ ವಿಜಯವಾಣಿಯಲ್ಲಿ ಬಂದಿರುವಂಥದ್ದು IBS ಪರೀಕ್ಷೆ ಪ್ರಿಲಿಮ್ಸ್ ಮುಂದೂಡ್ರಿ ಅಂಥೇಳಿ ಬಂದಿರುವಂಥದ್ದು. Okay friends, thank you. Exam ಮುಂದೋಗುತ್ತೆ ಏನೋ ಗೊತ್ತಿಲ್ಲ, ಬಟ್ ತಾವು ಏನು ಮಾಡಬೇಕು ಅಂದರೆ ಸರಿಯಾಗಿ ಪ್ರಿಪ್ರೇಷನ್ ಮಾಡ್ತಾಯಿರಿ.